ಎಲೆ ಬರ್ರಿ ಐನಾರ, ಅದ್ಯಾಕ ಹಂಗ್ ನಿಂತ್ಕೊಂಡಿದ್ದೀರಾ? ಆರ ಅವ್ನು ನನ್ನ ಮಗನೇ ಅಲ್ಲ ಅಂತೀರಲ್ಲ, ಅವನು ಸಾಕಿ ಬೆಳೆಸಿ ಈಗ ನೀವು ಬಿಟ್ಬಿಡ್ತೀರಿ ಅವನ್ನ. ಬರ್ರಿ, ತಂದೆ ಮಕ್ಕಳದು ಏನ್ ಜಗಳ ಇವತ್ತು ನೆನ್ನೆದಲ್ಲ, ತಾತ ಮುತ್ತಾತ ರಾಜರು ಮಹಾರಾಜರು ಕಾಲಿಂದನೂ ಐತಿ. ಬರ್ರಿ ಬರ್ರಿ, ಗೌಡ್ರ ಇದ್ದಾರ ಬರ್ರಿ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರ? ಬರ್ರಿ.
ಲೇ ಬೋರಾಜ, ಯಾರನ್ನೆಲ್ಲ ಹಂಗ್ ಕರೀತಿದ್ಯಾ? ಯಾರು?
ಇಲ್ಲ ಆಗಲೇ ನೀವೇ ಹೇಳ್ ಕಳ್ಸಿದ್ರಲ್ಲ ಗೌಡ್ರೆ, ಆ ಐನಾರು ಐನಾರು ಹೆಂಡ್ತಿನ ಕರ್ಕೊಂಬ ಹೋಗು ಅಂತಾನ. ಅದೇ ಈ ಹುಡುಗರ ಅಪ್ಪಯ್ಯ ಅಮ್ಮಯ್ಯ ಅವರು ಬಂದವ್ರ ಐನಾರ ಅಲ್ಲಿಗೆ, ಈತ ತಬ್ಬರ್ರಿ ಈತ ತಬ್ಬರ್ರಿ ಇಲ್ಲಿ ಕುಕ ಬರ್ರಿ ಗೌಡ್ರು ಮಂತಗೆ ಅಂತಂದ್ರೆ ಇಲ್ಲ, ಆ ನನ್ನ ಮಗ ಇರತ್ತಾಗ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ನಾನು ನಿಂತ್ಕೊಂಡವ್ರು ನೋಡ್ರಿ. ಹಾ ಕರೀರಿ ನೀವು ಒಂದ್ಸಲಿನ.
ಏ ರಾಘವೇಂದ್ರಪ್ಪನವ್ರೆ, ಏ ಅಲ್ಯಾಕೆ ನಿಂತ್ಕೊಂಡಿದ್ದೀರಿ? ಬರ್ರಿ ಬರ್ರಿ, ನಾನೇ ಕರ್ದಿರೋದು ನಿಮ್ಮನ್ನ, ಬರ್ರಿ. ಎಲೆ ಬಾರಪ್ಪ, ನಿನ್ನ ಮಗನ್ ಮಕ್ಕನ್ ನೋಡ್ಕೊಂಡೆ ಬರ್ಬೇಡ, ನನ್ನ ಮಕ ನೋಡ್ಕೊಂಡ್ ಬಾ. ಹಂಗಾರ ಗೌಡ್ರ ಮಾತಿಗೆ ಬೆಲೆನೇ ಇಲ್ವೇ? ಸರಿನಪ್ಪ ಆತು, ನೀನ್ ನನ್ನ ಮಾತಿಗೆ ಬೆಲೆ ಕೊಡ್ತೀನಿ ಅಂತ ಅಂದ್ರೆ ಬಾ, ಇಲ್ಲ ಅಂತಂದ್ರೆ ಹಂಗೆ ಹೋಯ್ಬಿಡು. ಹಾ, ಯಾಕೆ ಗೌಡ್ರು ನನಗೇನು ಲೆಕ್ಕೋಕಿಲ್ಲ, ಅವ್ರ ಮಾತು ಯಾವನ್ ಕೇಳ್ತಾರೆ ಅಂಬಂಗಿದ್ರೆ ಹಂಗಿಂದ ಹಂಗೆ ಹೋಗು. ಇಲ್ಲ ಏನಪ್ಪ ಗೌಡ್ರದು ಮಾತಿಗೆ ಈಟ ಓಟ ಬೆಲೆ ಐತೆ ಅಂತಂದ್ರೆ ಬಂದು ಕುಕ ಬಾ ಇಲ್ಲಿ. ನೋಡ್ರಿ ಗೌಡ್ರೆ, ನೀವು ಕರೆದ್ರಿ ಅಂತ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ ಅಷ್ಟೇನಾ. ಈ ನನ್ನ ಮಗ ಇದ್ದಾನೆ ಅಂತ ನನಗೆ ಗೊತ್ತಿದ್ದಿದ್ರೆ ನಮ್ಮ ತಾಯಣಗೂ ನಾನು ಬರಕ್ ಹೋಗ್ತಿರ್ಲಿಲ್ಲ ಇಲ್ಲಿಗೆ. ಹಾ, ನನ್ನ ಮಾನ ಮರ್ಯಾದಿನ ಮೂರ್ ಕಾಸು ಖರಾಜ್ ಹಾಕಿ ನಿಮ್ ತಗ ಬಂದೇವನಲ್ಲ ಗೌಡ್ರೆ, ನ್ಯಾಯ ಕೇಳಕ್ಕೆ ಲೆಕ್ಕ ಹಾಕ್ರಿ ಗೌಡ್ರೆ ನೀವು. ಹಾ, ಮಂತ ಏನ್ ಹೇಳಿ ಬಂದ ಗೊತ್ತೇ? ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ನಾನು, ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮಿಬ್ಬರು ಪೊಲೀಸ್ ಸ್ಟೇಷನ್ ಕೋರ್ಟ್ ಅಲಿಸ್ತೀನಿ ಅಂತ ಹೇಳಿ ಬಂದವನೇ. ಹಾ, ಎತ್ತು ತಂದೆಗೆ ಆಡ ಮಾತೇನ್ ಗೌಡ್ರೆ ಇಂಥದ್ದು? ಎತ್ತು ತಂದೆ ತಾಯಿಗೆ ಆಡ ಮಾತೇನ್ ಹೇಳ್ರಿ? ನಾವು ಎಷ್ಟು ಅಂತ ಸಹಿಸ್ಕಮ್ಮನ? ಆ ಹಂಗಾರೆ ದೊಡ್ಡವರು ಸಣ್ಣವರು ಅಂಬೋದೇನು ಬೆಲೆ ತೂಕ ಬೇಡವೆ? ನಾನು ಹುಟ್ಸಿದ ಅವ್ರನ್ನ ಹುಟ್ಸಿದ ಅಪ್ಪ ನಾನು, ನಾನು ಹಂಗಾರ ಪ್ರಶ್ನೆ ಮಾಡಬಾರ್ದೆ ಅವನ್ನ? ಅವ್ನು ಹೋದಂಗೆ ಬಿಟ್ಬಿಡಕ್ಕಾಕೈತೇನ್ ಗೌಡ್ರೆ? ನಮ್ಮ ತಾಯಣಗೂ ನನಗೆ ಬರೋ ಸಿಟ್ಟಿಗೆ ನಾನೇ ನ್ಯಾಣಿ ಎಣ್ಣೆ ಹಾಕ್ಯಂಡು ಸತ್ತೋಗ ನಮ್ಮ ಅನ್ಕಂಡೆ. ಹಾ, ಆದ್ರೆ ನ್ಯಾಣ ಹಾಕ್ಯಂಡು ಸಾಯೋದು ಅಪರಾಧ, ಅದಕ್ಕೆ ನಾನು ಸುಮ್ಮನಿದ್ದೀನಿ ದಮ್ ತಡ್ಕೊಂಡು. ಗೌಡ್ರೆ, ನಾನು ಮಾತ್ರ ಒಳಗೆ ಬಿಟ್ಕೊಂಬಲ್ಲ ಗೌಡ್ರೆ, ಯಾವುದೇ ಕಾರಣಕ್ಕೂ ನಾನು ಮಾತ್ರ ಒಳಗೆ ಬಿಟ್ಕೊಂಬಲ್ಲ. ಹಾ, ತಡೀರಿ ತಡೀರಿ ರಾಘವೇಂದ್ರಪ್ಪರೇ. ಅಯ್ಯೋ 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 ಅಯ್ಯೋ, ಮಂತ್ರ ಹೇಳೋ ಬಾಯಾಗಿ ಅಂತೆಂತ ಅವಲಕ್ಷಣದ ಮಾತಾಡ್ತೀರಿ ನೋಡ್ರಿ ನೀವು. ಮೊದಲೇ ಬ್ರಾಹ್ಮಣರು, ಐನರು, ಹಾ, ಇಂಥವೆಲ್ಲ ಮಾತಾಡಬಾರ್ದು. ನಿಮ್ಮ ನಿಮ್ಮ ಬಾಯಾಗ ಯಾವಾಗಲೂ ಶುದ್ಧವಾದ ಮಾತು ಬರ್ಬೇಕು. ಏನ್ರಿ ಐನರೇ, ಶುದ್ಧವಾಗಿ ಮಾತಾಡ್ಬೇಕು. ದೇವ್ರ ಮಂತ್ರ, ಜಪ ತಪ, ಹಾ, ಹೋಮ ಹವನ, ಹಾ, ದೇವ್ರ ಸ್ತೋತ್ರಗಳು, ಮಂತ್ರಗಳು, ಶಾಸ್ತ್ರಗಳು, ಈಗ ಇಂಥವನ್ನೇ ಹೇಳ್ಕೊಂಡಿರ್ಬೇಕು ಐನರೇ ನೀವು. ಹಾ, ನೀವು ಹಿಂಗೆ ಏಕಾಏಕಿನ ಮಗನ್ ಬೈಯೋದು, ಹಾ, ಮಗನ್ ಶಾಪ ಹಾಕೋದು ಮಾಡ್ಬಿಟ್ರೆ ನೋಡಿ ಜನ ಏನು ಅನ್ಕೊಂತಾರೆ ಹೇಳ್ರಿ? ಅಯ್ಯ ಇವನು ಐನಾರ ಅಯ್ಯಪ್ಪ ಯಾಕೆ ಹಿಂಗೆ ಮಾತಾಡ್ತಾನೆ ಅನ್ಕಂಬಲ್ವೇ? ಅದಕ್ಕೆ ತಾಳ್ಮೆಗಿರ್ಬೇಕು ಅಂದ್ರೆ ಒಟ್ಟು. ಹಾ, ತಾಳ್ಮೆಗಿರಿ, ಎಲ್ಲ ಒಳ್ಳೇದಾಕೈತೆ, ಎಲ್ಲ ಒಳ್ಳೇದಾಕೈತೆ. ನೀವು ತಾ ತಾಳ್ಮೆ ಕಳ್ಕೊಬೇಡ್ರಿ ಅಷ್ಟೇನ. ಹ್ಞೂ, ಏ ಯಾರಪ್ಪ ಅಲ್ಲಿ ಎರಡು ಚೇರ್ ಹಾಕ್ರಪ್ಪ, ಇಲ್ಲ ಐನಾರಿಗೂ ಐನಾರು ಹೆಣ್ತೀವಿ, ಎರಡು ಚೇರ್ ಹಾಕ್ರಿ.
ಗೌಡ್ರೆ, ನಮಗೆ ಶೇರು ಬೇಡ, ಯಾತೋ ಬೇಡ. ಹ್ಞೂ, ನೀವು ಕರ್ಸಿದ್ದೀರಾ, ನಾವು ಜಾಸ್ತಿ ಹೊತ್ತು ಇಲ್ಲಿರಂಗಿಲ್ಲ, ನಾನು ಹೊರಟು ಬಿಡ್ತೀನಿ ನಾನು. ಅಯ್ಯ ಅಯ್ಯ, ತಡೀರಿ ತಡೀರಿ ಐನಾರೇ, ತಡೀರಿ, ತಾಳ್ಮೆ ಕಳ್ಕೊಬೇಡ್ರಿ. ಇಲ್ಲಿ ತಾಂಬರ ಹೇಳಿ ಚೇರ. ಅಯ್ಯ, ಎಷ್ಟೊತ್ತ ಹೇಳೋದು ನಿಮಗೆ? ತಾಂಬಂದು ಹಾಕ್ರಲ್ಲ ಹೇಳಿ ಚೇರ್ಲಿ. ಲೇ ಸೀನಾ, ಮಾತಾಡ್ಲ? ಯಾಕಲ್ಲ ಹಿಂಗೆ ಸುಮ್ಮನೆ ಕೂಕೊಂಡಿದ್ದ, ಮಾತಾಡಲ್ಲ?
ಗೌಡ್ರೆ, ನಾನು ಮಾತಾಡೋಕೆ ಏನು ಉಳಿದಿಲ್ಲ ಇಲ್ಲಿ. ಹ್ಞೂ, ಯಾಕಂದ್ರೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ ಅಷ್ಟೇನ. ಅವರು ಅರುತ್ಕೊಂಡ್ರೆ ಅರುತ್ಕೋಬಹುದು, ಇಲ್ಲ ಅಂದರೆ ಅವ್ರಿಗೆ ಬಿಟ್ಟಿದಪ್ಪ. ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ ಗೌಡ್ರೆ, ಒಂದೇ ಒಂದು ಮಾತಾಡೋದು ಅಷ್ಟೇ. ಐನರೇ ಐನೂರು ಮಗನಿ ಹೇಳ್ತೀನಿ ಕೇಳ್ರಿ, ಇದು ನಿಮ್ಮ ಫ್ಯಾಮಿಲಿ ವಿಚಾರ, ನಿಮ್ಮ ಕೌಟುಂಬಿಕ ಸಮಸ್ಯೆ. ಅದರಿಂದಾಗಿ ಬ್ಯಾರ್ಯಾರು ಜಾಸ್ತಿ ಮೂಗು ತೂರ್ಸಕ್ಕೆ ಹೋಗ್ಬಿಟ್ರೆ ಚೆನ್ನಾಗಿರಲ್ಲ ಅದು. ಏನಂದರೆ ಹೇಳ್ತೀನಿ ಕೇಳ್ರಿ, ಎರಡು ಇಬ್ಬರ ನಡುವೆ ಸಮಸ್ಯೆಯಲ್ಲಿ ಮೂರನೇ ಬಂದು ಕೂಕಂಡ್ರೆ ಸಮಸ್ಯೆ ಬಗೆಹರಿಯೋದು ಅಂತನ ನಾನು ಬಂದಿರೋದಷ್ಟೇ ಇಲ್ಲಿ. ನಾನಾಗಲಿ ಗೌಡ್ರಾಗಲಿ ನಿಮ್ಮ ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ. ನಿಮ್ಮ ಮನಸ್ಸು ದೃಢವಾಗಿ ಒಂದು ನಿರ್ಧಾರ ತಮ್ಮವರೆಗೂ ನಾವೇನು ಮಾಡಕ್ಕೆ ಬರಲ್ಲ. ಏನಂತೀರ ಐನರೇ? ಏನು ಹೇಳ್ತೀರಿ ಹೇಳ್ರಪ್ಪ ಈಗ? ಹಾಂ, ಸಿಟ್ಟು ಕೋಪ ತಾಪ ಎಲ್ಲ ಬಿಟ್ಟು ಬಿಟ್ಬಿಡ್ರಿ ನೀವು ಇವಾಗ ಹೇಳ್ತೀನಿ. ಅವೆಲ್ಲ ಬಿಟ್ಬಿಟ್ಟು ನ್ಯಾಯವಾಗಿ ಒಂದು ಮಾತಾಡ್ರಿ. ಅವನು ನನ್ನ ಮಗ, ನನ್ನ ಮಗ ಏನು ತಪ್ಪು ಮಾಡಿಬಿಟ್ಟೆ ಅವನೇ, ಅದನ್ನ ನಾವು ದೊಡ್ಡರ ಕ್ಷಮಿಸ್ಬೇಕು ಅಂತನ ಮನ್ಸನ್ನ ಹೊಂದ್ಕೊಂಡು ಮಾತಾಡ್ರಿ ಒಂದ್ಸಲಿನ. ಐನಾರೇ ಹೇಳ್ರಿ ಐನಾರೇ ಇವಾಗ.
ಈಗಲ್ರಿ ಸೀನಪ್ಪ, ನಾನು ನಿನ್ನೆ ದಿನ ಹೇಳಿದ್ದು ಅಷ್ಟೇ, ಇವತ್ತು ಹೇಳ್ತಿರೋದು ಅಷ್ಟೇ. ಈ ನನ್ನ ಮಗ ನನ್ನ ಮಗ ಅಲ್ಲ. ನಾನು ಉದಾಸನು ತುಳಿದು ಒಳಗೆ ಬರಂಗಿಲ್ಲ ಇವನು. ಹಾ ಹೇಳಿದ್ರಿ, ನಮ್ಮ ಮನೆ ಒಳಗೆ ಮಾತ್ರ ಬಿಟ್ಕೊಂಬಲ್ಲ ಸೀನಪ್ಪ ಗೌಡ್ರೆ, ನಮ್ಮ ಮನೆ ಒಳಗೆ ಮಾತ್ರ ಬಿಟ್ಕೊಂಬಲ್ಲ. ನನ್ನ ಮಾತು ಮೀರಿ ನನ್ನ ಮಾತು ಧಿಕ್ಕರ್ಸಿ ಹೋಗ್ಬಿಟ್ಟು ಇವನು ಮದುವೆ ಆಗಿರೋ ಗಂಡಸು ಇವನು. ಹಾ, ಯೋಚನೆ ಮಾಡ್ರಿ. ಇವನು ಇವನ್ ತಂದೆ ತಾಯಿ ಬೇಕೇನ್ರಿ ಗೌಡ್ರಿ ಇವನಿಗೆ? ಇವಾಗಲೇ ಹಿಂಗೆ ಮಾಡವನೆ. ಹೆಂಡತಿ ಮಾತು ಕೇಳ್ಕೊಂಡು ನಾಳೆ ದಿನ ನಮ್ಮನ್ನ ಕುತ್ತಿಗೆ ಇಸ್ಕಿ ಸಾಯಿಸಲ್ಲ ಅಂಬುದು ಏನ್ ಗ್ಯಾರಂಟಿ? ವಯಸ್ಸಾದ ಕಾಲದಾಗ ನಮ್ಮನ್ನ ನೋಡ್ಕೊಂತಾರ ಗೌಡ್ರೆ? ಹೇಳ್ರಿ ಗೌಡ್ರೆ ನೀವು. ಹಾ, ನಮ್ಮ ಹೊಟ್ಟೆ ಹೊಟ್ಟೆ ಎಷ್ಟು ಉರಿತೈತೆ ಎಂಬುದು ನಮಗೆ ಗೊತ್ತು. ಇರೋನ ಒಬ್ಬ ಮಗ, ಅವನ ಮದುವೆನ ಹಂಗ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಹಾ ಅಷ್ಟೊಂದು ಕ ನೆಂಟ್ರಂಗೆ ಹೇಳ್ಬೇಕು, ಇಷ್ಟ್ರಿಗೆ ಹೇಳ್ಬೇಕು, ಜನ ಕರೆದು ಮದುವೆ ಮಾಡ್ಬೇಕು, ಚೌಟ್ರಿಲಿ ಮದುವೆ ಮಾಡ್ಬೇಕು ಅಂತ ನಾವಿದ್ರೆ ಇವಳು ಯಾವಳ ಸಿಕ್ಕಿಬಿಟ್ಲು ಅಂತ ಹೋಗ್ಬಿಟ್ಟು ತಾಳಿ ಕಟ್ಕೊಂಡ್ ಬಂದಿರೋ ಮನ್ಸ ಇವನು. ಹಾ, ಇವನ್ನ ನಾನು ಒಳಗ್ ಬಿಟ್ಕೊಂಡು ನನ್ನ ಮಗ ಅಂತ ಹೇಳ್ಬಿಟ್ಟು ಅವ್ನ ಪಾದ ತೊಳಿಲ್ಲ ನಾನು? ಹೇಳ್ರಿ ಗೌಡ್ರೆ ನೀವು. ಎತ್ತ ತಂದೆ ತಾಯಿ ಹೊಟ್ಟೆ ಉರ್ಸಿದ್ರೆ ನೀವು ಉದ್ಧಾರ ಆಗ್ತಾನೆ ಗೌಡ್ರೆ? ಇವನು ಉದ್ಧಾರ ಆಗ್ತಾನೆ ಇವನು?
ಥೋ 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 ಥೋ, ಹಿಂಗೆ ಯಾಕೆ ಮಾತಾಡ್ತೀರಾ ಐನರೇ ನೀವು? ಮಂತ್ರ ಹೇಳಿ ಆಶೀರ್ವಾದ ಮಾಡೋ ಬಾಯಿನಾಗ ನೀವು ಹಿಂಗೆ ನೀವು ಶಾಪ ಹಾಕ್ಬಿಟ್ರೆ ಹಾ ಬೇರೆ ಯಾವನು ನಿನ್ನ ಮಗ. ಯೋಚನೆ ಮಾಡ್ರಿ, ಒಂದ್ಸಲಿ ತಾಳ್ಮೆಯಿಂದ ಯೋಚನೆ ಮಾಡ್ರಿ. ಇಲ್ಲ ಗೌಡ್ರೆ, ನೀವೇನೇ ಹೇಳಿರುನು ಯಾವುದೇ ಕಾರಣಕ್ಕೂ ನಾನು ಒಳಗೆ ಬಿಟ್ಕೊಂಬಲ್ಲ, ಅವನು ನನ್ನ ಮಗನೇ ಅಲ್ಲ. ಏ ಐನರೇ, ಒಂದು ನಿಮಿಷ ತಡೀರಿ ತಡೀರಿ, ತಾಳ್ಮೆ ಕಳ್ಕೊಬೇಡ್ರಿ ನೀವು. ಹಾ, ಆ ಹುಡುಗ ಸಣ್ಣವನಾಗಿದ್ದಾಗ ಅಪ್ಪ I love you ಅಪ್ಪ, ಅಪ್ಪ I love you ಅಪ್ಪ ಅಂತ ಬಂದು ನಿಮ್ಮ ತೊಡೆ ಮೇಲೆ ಜುಳು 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 ಹುಚ್ಚ ಒಯ್ದ್ರೆ ಒರೆಸ್ಕೊಂತಿದ್ರಿ ತಾನೆ? ಹಾ, ಟವಲ್ ತಕೊಂಡು ಒರೆಸ್ಕೊಂತಿದ್ರಲ್ವೇನ್ರಿ ಐನರೇ? ಅವಾಗ ನೀನು ಇವನು ನನ್ನ ಮ್ಯಾಗ ಹುಚ್ಚ ಒಯ್ದೇವ್ನಿ, ಇವನ್ನ ನನ್ನ ಮಗನೇ ಅಲ್ಲ, ತೆಗೆದು ಹೊರಿಕಾಕ್ರಿ ನನ್ನ ಮಗನ ಅಂತ ಹೇಳಿದಿರ? ಇಲ್ಲ, ಅವತ್ತು ಹುಚ್ಚೆ ಒಯ್ದು ನನ್ನ ಮಗನೇ, ಇವತ್ತು ನೀ ಯಾರನ್ನೋ ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿಬಿಟ್ಟವನಿ. ಅವತ್ತು ಮಾಡಿದ್ದು ತ ಅವತ್ತು ತಪ್ಪು ಮಾಡಿದ್ದು ನಿನ್ನ ಮಗನೇ, ಇವತ್ತು ತಪ್ಪು ಮಾಡಿದ್ರೆ ನಿನ್ನ ಮಗನೇ. ಕ್ಷಮಿಸ್ಬೇಕಾಗಿರೋದು ನೀವು ಐನರೇ. ಹಾ, ನೀವು ಯಾಕೆ ಹೇಳ್ರಿ, ಯಾಕೆ ಹೇಳ್ರಿ? ಯಾಕಂದರೆ ಏನೋ ಒಂದು ತಪ್ಪು ಆಗಿಬಿಟ್ಟೈತಪ್ಪ, ಕ್ಷಮಿಸ್ಬೇಕಷ್ಟೇನ. ಹ್ಞೂ ಲೇ ಸೀನಾ, ಯಾಕಲ್ಲ ಜಾಸ್ತಿ ಆಯ್ತು ಎಣ್ಣೆ? ಏಳಿದ್ದೇ ಇಪ್ಪತ್ತೈದು ಸಲ ಏಳು ಚಲಲ್ಲ. ಅಯ್ಯ ನೀನು ನೋಡ್ಕೊಂಡು ಮಾತಾಡು, ಇದು ಪಂಚಾಯಿತಿ, ಹೆಂಗೆ ಬೇಕಂಗೆ ಮಾತಾಡಬೇಡ. ಹೇಳಪ್ಪ. ಏ ವಿನಾಯಕ, ನಿಮ್ಮಪ್ಪ ಒಂದು ನಿರ್ಧಾರ ಹೇಳಿರು, ಈಗ ನೀನು ನಿನ್ನ ನಿರ್ಧಾರ ಹೇಳಪ್ಪ, ಏನು ಎತ್ತ ಅಂತನ.
ಆಗ್ಲೇನೆ ಹೇಳಿ ನಲ್ವ ಗೌಡ್ರೆ, ನಾನು ತಪ್ಪು ಮಾಡಿಲ್ಲ, ನಾನು ಮಾಡಿರೋದು ಪ್ರೀತಿ. ನಾನು ತಪ್ಪೇ ಮಾಡಿದ್ದೀನಿ ಅಂತ ಅಂದ್ರೆ ಆ ನಮ್ಮ ತಾತ ಮುತ್ತಾತನ ಕಾಲದನು ಪ್ರೀತಿ ಮಾಡಿರೋದು ಎಲ್ಲರೂ ತಪ್ಪೇನ? ಈ ಪ್ರೀತಿ ಮಾಡೋದು ತಪ್ಪು ಅಂತ ಅಂದ್ರೆ ಈಗ ಯಾವನ್ ಯಾವನ್ ಪ್ರೀತಿಸ್ತಾ ಇದ್ದಾನೋ, ಯಾರೆಲ್ಲ ಪ್ರೀತಿಸೋರು ಅವ್ರು ಮಾಡಿರೋದೆಲ್ಲ ತಪ್ಪು ಗೌಡ್ರೆ. ಅದರಿಂದಾಗಿ ಹೇಳ್ತೀನಿ, ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಾನು ತಪ್ಪು ಮಾಡಿಲ್ಲ, ನಾನು ಮಾಡಿರೋದು ಪ್ರೀತಿ. ಈಗ ಗೌಡ್ರೆ, ನಾನು ನಮ್ಮ ಅಪ್ಪ ಅಮ್ಮನ ಯಾವತ್ತಾನ ದೂರ ಇಕ್ಕಿದ್ದೀನ? ಅವ್ರ ಮಾತಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದೀನ? ಇಲ್ಲ, ಅವ್ರನ್ನ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಮುಂದೂ ಚೆನ್ನಾಗಿ ನೋಡ್ಕೊಂತೀನಿ. ಆದ್ರೆ ಅವರು ನನ್ನ ಮನೆ ಒಳಗೆ ಬಿಟ್ಕೊಂತಿಲ್ಲ ಗೌಡ್ರೆ. ಹಾ, ಅವರು ಇದೊಂದ್ಸಲಿ ನನ್ನ ಕ್ಷಮಿಸ್ಬೇಕು ಅಲ್ಲ, ಕ್ಷಮಿಸ ಅಂತದೇನಿಲ್ಲ, ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಕ್ಷಮಿಸ ಮಾತಿನ ಎಲ್ಲಿ ಬರ್ತೈತೆ ಹೇಳ್ರಿ? ಅವರು ಅರ್ಥ ಮಾಡ್ಕೋಬೇಕು. ಆ ಹಿಂದಿಂದು ಸಂಪ್ರದಾಯಗಳು ಅವ್ರ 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 ಪಾಡಿಗೆ ಅವ್ರು ನಡೆಸ್ಕೊಂಡು ಹೋಗ್ಲಿ ಸಂಪ್ರದಾಯನ, ನಮಗೆ ಒತ್ತಡ ಏರ್ಬಾರ್ದು. ಸಂಪ್ರದಾಯಗಳು ಮಾಡ್ರಿ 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 ಅಂತಾನ ಅವ್ರವ್ರ ಸಂಪ್ರದಾಯ ಅವ್ರವರೇ ಬಳಸ್ಕೊಂಡು ಹೋಗ್ಬೇಕು, ಅವ್ರವರೇ ನಡ್ಸ್ಕೊಂಡು ಹೋಗ್ಬೇಕು. ಬೇರೆಯವ್ರಿಗೆ ಇದು ನೀವೇ ಮಾಡ್ರಿ ಅಂತಾನೆ ಒತ್ತಡ ಮಾಡಂಗಿಲ್ಲ. ಹ್ಞೂ ಗೌಡ್ರೆ, ಹೇಳ್ರಿ ಗೌಡ್ರಿಗೆ, ಅದು ಅರ್ಥ ಮಾಡಿಸಿ ಹೇಳ್ರಿ. ನಾನು ಹೇಳೋದೆಲ್ಲ ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ, ಅವರು ನನ್ನ ಮಾತಂತೂ ಕೇಳಕ್ ತಯಾರೇ ಇಲ್ಲ. ಆ ಅವ್ರ ಸೊಸೆನ ಮನೆಗೆ ಒಪ್ಕೊಂಬಕ್ ತಯಾರೇ ಇಲ್ಲ.
ಕೇಳಿಸ್ಕೊಂಡ್ರೇನ್ರಿ ಗೌಡ್ರಿ ಇವನು ಹೇಳಿದ ಮಾತಾ? ಕೇಳಿಸ್ಕೊಂಡ್ರೆ ಇವ್ರ ಸಂಪ್ರದಾಯ ಇವ್ರು ಪಾಲಿಸ್ಕೊಂಡು ಹೋಗ್ಲಿ, ನಾನು ಹೆಂಗ ಬೇಕೋ ಹಗ್ಗ ಮುಗ್ದಾರ ಇಲ್ಲದು ದನ ಓಡಾಡ್ತಾವಲ್ಲ ಹಂಗೆ ಓಡಾಡ್ಕೊಂಡು ಇದ್ದು ಬಿಡ್ತೀನಿ ಅಂತ ಹೇಳ್ತಾನಲ್ಲ ಇವನು. ಲೆಕ್ಕ ಹಾಕ್ರಿ ಹಂಗಾರೆ. ಆ ನಮ್ಮ ಹೊಟ್ಟೆಗಲ್ಲ ಅವ್ನು ಹುಟ್ಟಿರೋದು, ಆ ನಮ್ಮ ಹೊಟ್ಟೆಗೆ ಹುಟ್ಟಿರೋದು, ಆ ನಮ್ಮ ಸಂಪ್ರದಾಯ ನಮ್ಮ ಆಚಾರ ವಿಚಾರಗಳು ನೀವು ಪಾಲ್ಸಂಗಿಲ್ಲ, ಇವ್ನು ಇಷ್ಟ ಬಂದಂಗೆ ಓಡಾಡ್ಕೊಂಡಿರ್ಬೋದು ಅಂತ ಇವ್ನು ಹೇಳ್ತಿರೋದು. ಆ ಲೇ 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 ಅಬಾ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 , ಏನ್ ಮಾತು ಕಲ್ತಿದ್ಯಲ್ಲ ನೀನು? ಆ ನನ್ನ ಹೊಟ್ಟೆಗೆ ಹುಟ್ಟಿದ ಮಗ ನನ್ನ ಸಂಪ್ರದಾಯ ಪಾಲಿಸ್ದಂಗೆ ಇವಳು ಯಾರನ್ನ ಮದುವೆ ಆಗಿ ಇವಳು ಸಂಪ್ರದಾಯ ಪಾಲಿಸ್ಕೊಂಡು ಹೋಗ್ತಾ ಇದೆಯಲ್ಲ, ಅಲ್ಲಲ್ಲ, ಸರಿಯಾದ ನನ್ನ ಮಗ ಕಣಪ್ಪ ನೀನು. ಗೌಡ್ರೆ ನೋಡ್ರಿ ಗೌಡ್ರೆ, ಇವ್ನು ಹೇಳೋ ಮಾತು ಕೇಳಿಸ್ಕೊಂಡ್ರೆ ಆಮೇಲೆ ಹೇಳ್ತಾನೆ ಕಣ್ಣೊರ್ಸ ಮಾತಾ, ನಮ್ಮ ಎತ್ತ ತಂದೆ ತಾಯಿನ ಚಂದಾಕ್ ನೋಡ್ಕೊಂತೀನಿ, ಮುಂದೂ ಚಂದಾಕ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದಾನೆ. ಈ ಸಂಪ್ರದಾಯ ಪಾಲಿಸ್ತಾನೋ ನಮ್ಮನ್ನ ಚಂದಾಕ್ ನೋಡ್ಕೊಂತಾನೆ ಗೌಡ್ರೆ ಇವನು. ಹೇಳ್ರಿ ಹೇಳ್ರಿ ಗೌಡ್ರೆ ನೀವೇನ. ಲೇ ಸೀನಪ್ಪ, ಏ ಮಾತಾಡೋದು ನೀನು, ನೀನು ಮಾತಾಡ್ಲಿಲ್ಲ ಅಂತಂದ್ರೆ ಈ ಸಮಸ್ಯೆ ಬಗೆಹರಿಯಲ್ಲ ಕಣಲ್ಲ. ಹಾ ನೋಡು, ಇವ್ರೊಂದು ಹೇಳ್ತಾರೆ, ಇವ್ರ ಮಗೊಂದು ಹೇಳ್ತಾರೆ, ಏನೋ ಮಾತಾಡೋದು ಇವ್ರು ಇವರು ಏನೋ ಇವ್ರು ಹೊತ್ತಿದ ಜಗಳ ಹರಿಯ ಹಿಂಗೆ ಕಾಮ್ತಿಲ್ಲಪ್ಪ. ಲೇ ಸೀನಪ್ಪ, ನೀನೊಂದು ಮಾತು ಹೇಳ್ಬೇಕೀಗ.
ಆ ಗೌಡ್ರೆ, ನೀವು ಹೇಳಿದಿರ ಅಂತ ಒಂದೆರಡು ಮಾತಾಡ್ತೀನಿ ಅಷ್ಟೇನ. ಹಾಂ, ಐನಾರು ರಾಘವೇಂದ್ರಪ್ಪನವರೇ, ವಿನಾಯಕಪ್ಪನವರೇ, ಹೇಳ್ತೀನಿ ಕೇಳ್ರಿ. ಇಲ್ಲಿ ಸಮಸ್ಯೆ ಇರೋದು ತಂದೆ ಮಗನ ನಡುವೆ. ಅದರಿಂದಾಗಿ ನೀವ್ಯಾರನ್ನ ಒಬ್ಬರು ಸೋಲ್ಲೇಬೇಕು, ಇಲ್ಲ ಇಬ್ಬರು ಸೋತು ಬಿಡಬೇಕು. ಅದನ್ನು ಬಿಟ್ಟು ನಾನು ಸೋಲಲ್ಲ ನಾನು ಸೋಲಲ್ಲ ಅಂತಂದರೆ ಸಮಸ್ಯೆ ಬಗೆಹರಿಯಲ್ಲ ಅಲ್ರಿ. ತಂದೆ ಮಕ್ಕಳು ನಡುವಿನ ಜಗಳದಾಗ ಯಾರನ್ನ ಒಬ್ರು ಸೋಲ್ಬೇಕಣಪ್ಪ, ಇಲ್ಲಾಂದ್ರೆ ಜೀವನ ನಡೀತೈತ? ಐನಾರೇ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ. ಅಲ್ಲ ಅಲ್ಲ, ಐನಾರೋಗಿನ ಮೊದಲು ನಿನ್ನ ಮಗುಗೊಂದು ಮಾತು ಹೇಳ್ತೀನಿ. ಏ ವಿನಾಯಕ, ನೀನು ಮಾಡಿದ್ದು ತಪ್ಪು ಕಣಪ್ಪ. ಹಾ, ಅಂದ್ರೆ ದೊಡ್ಡ ತಪ್ಪೇನಲ್ಲ, ಆದರೂ ತಪ್ಪೇ ಮಾಡಿರೋದು ನೀನು. ನೀನು ಮದುವೆ ಆಗೋದಕ್ಕಿಂತ ಮುಂಚೆನ ನಿಮ್ಮ ಅಪ್ಪನಿಗೊಂದು ಮಾತು ಹೇಳ್ಬೇಕಾಗಿತ್ತು. ಯಪ್ಪ, ನಾನು ಹಿಂಗಾದ್ರೂ ಒಂದು ಮಗ ಇಷ್ಟಪಟ್ಟಿದ್ದೀನಿ, ಅವಳು ಕಷ್ಟನೋ ಸುಖನೋ ನಾನು ಅವಳು ನೋಡ್ಕೊಂತೀನಿ, ನೀವು ಬಂದು ನಮ್ಮಿಬ್ಬರಿಗೆ ದಾರಿ ಏರ್ಕೊಡಪ್ಪ ಅಂತ ನಿಮ್ಮಪ್ಪನಿಗೂ ನಿಮ್ಮಮ್ಮನಿಗೊಂದು ಮಾತು ಹೇಳಿದ್ದಿದ್ರೆ ಅಪ್ಪ ಅವ್ರಿಗೂ ಏನೋ ಒಂದು ಮೊದಲು ಮೊದಲು ಸಿಟ್ಟಿರೋದು, ಆಮೇಲೆ ಬಿಡು ನನ್ನ ಮಗ ಅಲ್ವೇ ಅಂತನ ಏನೋ ಒಂದು ಅಂಚರಿಸ್ಕೊಂಡು ಹೋಗೋರು. ಆತ ಅದು ನಿನ್ನ ತಪ್ಪು. ಈಗ ಐನಾರೇ ನಿಮ್ಮ ತಕೊಬರ್ತೀನಿ, ತಪ್ಪು ಮಾಡಿರೋದು ನಿನ್ನ ಮಗ, ಅದು ಒಂದಿಟ್ಟು ಹೊಟ್ಟೆ ಕಾಯ್ಕೊಂಬಿಟ್ಟು ಕ್ಷಮಿಸ್ಬಿಡು. ಆ ಕ್ಷಮಿಸ್ಬಿಡು
ರಾಘವೇಂದ್ರಣ್ಣ, ತಪ್ಪೇನಿಲ್ಲ. ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತನ ದೊಡ್ಡರೆಲ್ಲ ಹೇಳವ್ರೆ ಅಂದ ಮೇಲೆ ನಾವು ನೀವು ಯಾವ ಲೆಕ್ಕ ರಾಘವೇಂದ್ರಣ್ಣ? ಹಾಂ, ಅದು ಅರ್ಥ ಆಗ್ತಾ ಇದೆ ನಿನ್ನ ಸಮಸ್ಯೆ, ನಿನ್ನ ತೊಳಲಾಟಗಳೆಲ್ಲ ಅರ್ಥ ಆಗ್ತಾವ ನನಗೆ. ನೀನು ಹೇಳ್ತೀಯಾ ನಾವು ಆಚಾರ ವಿಚಾರ ಬ್ರಾಹ್ಮಣಿಕೆ ಇವನ್ನೆಲ್ಲ ಬಿಟ್ಟು ನಾನು ಹೆಂಗೆ ಒಪ್ಕೊಂಬ್ಲಿ ಅಂತ ನೀನು ಹೇಳ್ತೀಯ, ನನಗೂ ಅರ್ಥ ಆಗ್ತೈತೆ ಅದು. ಆದರೆ ಆಗಾದಾಗ ಹೋಗ್ಬಿಟ್ಟೈತಿ, ಈಗ ಊಸ್ ಬಿಟ್ಟಾಗೆ ಐತಿ, ವಾಸನೆ ಬಂದೇ ಬರ್ತೈತಿ. ಅದಕ್ಕೆ ನಾನು ಹೇಳೋದೇನೆಂದರೆ, ಈಗ ಸಮಸ್ಯೆನ ಮ ಕೆತ್ತುತ್ತಾ ಕೆತ್ತುತ್ತಾ ಶಿಬಿರ ಆಗ್ತೈತೆ ಹೊರತು ಸಮಸ್ಯೆ ಬಿಟ್ಟಷ್ಟು ದೊಡ್ಡದಾಗ್ತಾನೆ ಹೋಗ್ತೈತಿ. ಅದಕ್ಕೆ ನಾನು ಹೇಳೋದು, ನಿನ್ನ ಸೊಸೆನೂ ಮಗನ್ನು ನೀನು ಒಪ್ಕೋಬೇಕು, ಒಪ್ಕೋಬೇಕು ರಾಘವೇಂದ್ರಣ್ಣ. ಇವನು ನಿನ್ನ ಮಗ ಅಲ್ಲ, ಆಗೋದು ಬೇಡ, ಅಪ್ಪಿ ತಪ್ಪಿ ಏನಾದರೂ ಪೊಲೀಸ್ ಸ್ಟೇಷನ್ ಹೋದ ಅಂತ ಇಟ್ಕೊಂಬಿಡ್ರಿ. ಹಾಂ, ಏನಾಗ್ತೈತಿ ಹೇಳ್ರಿ? ನಿಮ್ಮ ಮನೆಗಳು ಜಗಳ ಬೀದಿಗೆ ಬರ್ತೈತಿ. ಹಾಂ, ಬೀದಿಗೆ ಬಂದು ನಾಲ್ಕಾರು ಜನ ಏ ಐನರು ಮಗ ಹಂಗಂತೆ, ಐನರು ಹಿಂಗಂತೆ ಅಂತ ಮಾತಾಡ್ಕೊಂಬೋದು ಬೇಕೋ? ಏ ಇಲ್ಲ, ಏನ ಆಗ ಅದಾಗ ಹೋಗೈತಿ, ಮಾಡಿರೋದು ನನ್ನ ಮಗ ತಪ್ಪನ, ನಾನು ಒಪ್ಕೋಬೇಕು ಅಂತ ಒಪ್ಕೊಂತೀರ ನೋಡ್ರಿ. ಗೌಡ್ರು ಕೇಳ್ಕೊಂತಾರೆ, ನಾನು ಕೇಳ್ಕೊಂತ ಇದ್ದೀನಿ. ಮಗ ಸೊಸೆನ ಒಪ್ಕೊಂಡು ಸುಖವಾಗಿ ಸಂತೋಷವಾಗಿ ಇರ್ಬೇಕಷ್ಟೇ. ಹ್ಞೂ ಕರೆಕ್ಟು, ಸೀನಪ್ಪ ಹೇಳಿದ್ ಕರೆಕ್ಟು. ಐನರ್ರೇ, ಸೀನಪ್ಪ ನೂರಕ್ಕೆ ನೂರು ಹೇಳವ್ನು, ಕರೆಕ್ಟಾಗಿ ಹೇಳವ್ನಿ. ನೀವು ಒಂದಿಟ್ಟು ಯೋಚನೆ ಮಾಡ್ರಿ. ಹಾಂ, ಅವನೊಂದು ಬೇರೆನಲ್ಲ, ನಿನ್ನ ಮಗನೇನ. ಏನೋ ಆಗೋದಾಗೋಗ್ಬಿಟ್ಟೈತಿ, ಒಪ್ಕೊಂಬಿಡ್ರಿ, ಒಪ್ಕೊಂಬಿಡ್ರಿ, ಚೆನ್ನಾಗಿರ್ತೈತಿ ನಿಮ್ಮ ಜೀವನ. ಹಂಗಲ್ಲ ಗೌಡ್ರೆ, ನೀವು ಹಂಗೆ ಮಾತಾಡ್ತಿರಲ್ಲ, ಹೆಂಗೆ ಗೌಡ್ರೆ ಇದು? ಇದೆಲ್ಲ ಯಾಕೆ ಸರ್ಬತ್ತಿಲ್ಲ ಗೌಡ್ರೆ ನನಗೆ, ಇಲ್ಲ ಸರ್ಬತ್ತಿಲ್ಲ.
ಯಾ ಸುಮ್ಮನಿರಿ ನೀವು, ಗೌಡ್ರು ಹೇಳ್ತಿರೋದು ಸರಿಯಾಗಿ ಐತಿ. ಹ್ಞೂ ಹ್ಞೂ ಇರೋನೋ ಮಗುನ ಕಳ್ಕೊಂಡು ನಾವು ಯಾರಿಗೋಸ್ಕರ ಬದುಕನ ಹೇಳ್ರಿ? ಹಾಂ, ಯಾ ಸುಖಕ್ಕೋಸ್ಕರ ಬದುಕನ? ಹ್ಞೂ ಗೌಡ್ರು ಹೇಳ್ತಿರೋದು ಸರಿಯಾಗೈತೆ. ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ, ಮಗನು ಸೊಸೆನೂ ಒಪ್ಕೊಂಬಿಡ್ರಿ. ಹ್ಞೂ ಸೊಸೆನೂ ದುಡಿತಾ ಇದ್ದಾಳೆ, ಅವಳು ಕಂಪ್ನಿಗೆ ಹೋಗ್ಕಳೆ, ಇವನು ಕಂಪ್ನಿಗೆ ಹೋಗ್ತಾನೆ. ಹಾಂ, ನಮಗೂ ಕೊನೆಗಾಲದಾಗೆ ಆಗ್ತೈತಿ. ಒಪ್ಕೊಳ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ಒಪ್ಕೊಳ್ರಿ. ಹ್ಞೂ ಏನು ಆಗೋದಾಗೋಗ್ಬಿಟ್ಟೈತಿ ಪ್ರಪಂಚದ ಮೇಲೆ. ಇವನು ಒಬ್ನೇನೆ ಹಾಂ ಪ್ರೀತಿಸಿ ಮದುವೆ ಆಗಿರೋ ಹುಡುಗ ಮದುವೆ ಆಗಿರೋನು, ಯೋಸೋ ಜನ ಮದುವೆ ಆಗಿಲ್ವೇ? ಅವರೆಲ್ಲ ಸುಖವಾಗಿ ಸಂತೋಷವಾಗಿಲ್ವೇ? ಹಾಂ, ನಿಮ್ಮ ಕೈ ಮುಗಿತೀನಿ, ಒಪ್ಕೊಂಬಿಡ್ರಿ, ಒಪ್ಕೊಳ್ರಿ.
ಅಪ್ಪ ಪ್ಲೀಸ್, ಆಗೋದಾಗೋಗೈತೆ, ನಾನು ತಪ್ಪು ಮಾಡಿದ್ದೀನಿ. ನಾವಿಬ್ಬರು ನಿನ್ನ ಕಾಲಿಗೆ ಬಿದ್ದು ಬೇಕಾದ್ರೆ ಕ್ಷಮೆ ಕೇಳ್ತೀವಿ, ನಿನ್ನ ಕೈ ಮುಗಿತೀನಿ, ಒಪ್ಗ ಅಪ್ಪ, ಒಪ್ಗ. ಪ್ರೀತಿಸೋದೇನು ತಪ್ಪಿಲ್ಲ. ಇವಳು ಅನು ತುಂಬ ಒಳ್ಳೆಯವಳಪ್ಪ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ, ನನ್ನೂ ಚೆನ್ನಾಗಿ ನೋಡ್ಕೊಳ್ತಾಳೆ, ಎಲ್ಲ ಇಂದನೂ ಸಮಸ್ಯೆ ಏನಿಲ್ಲಪ್ಪ. ಪ್ಲೀಸ್, ಜಾತಿ ಅನ್ನೋದು ಬಿಟ್ಟು, ಜಾತಿ ಬೇರೆ ಜಾತಿ ಅನ್ನೋದೊಂದು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ ಕಣಪ್ಪ. ಅಪ್ಪ ನಿನ್ನ ಕೈ ಮುಗಿತೀನಿ, ಒಪ್ಕೊಳಪ್ಪ ಪ್ಲೀಸ್. ಅಮ್ಮ ನೀನಾದರೂ ಹೇಳಮ್ಮ, ಅಪ್ಪ ಒಪ್ಕೊಳಪ್ಪ, ಒಪ್ಕೊಳಪ್ಪ.
ಹೌದು ಮಾವ, ಪ್ಲೀಸ್ ನಮ್ಮಿಬ್ಬರನ್ನು ಒಪ್ಕೊಳ್ಳಿ, ನಮ್ಮನ್ನು ಒಳೆ ಒಳಗೆ ಸೇರಿಸ್ಕೊಳ್ಳಿ. ನಾವಿಬ್ರು ಮಾಡಿರೋ ತಪ್ಪೇ. ನಾವು ನಿಮ್ಗೊಂದು ಮಾತು ಹೇಳಿ ಮದುವೆ ಆಗ್ಬೇಕಾಗಿತ್ತು. ಆದ್ರೆ ನಿಮ್ಗೆ ಹೇಳಿದ್ರೆ ನಮ್ಮ ಮದ್ವೆಗೆ ನೀವು ಬರಲ್ಲ, ನಮ್ಮ ಮದ್ವೆ ಕೆಡಿಸ್ತೀರಾ, ನಿಲ್ಲಿಸ್ತೀರಾ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಾವು ಹೇಳಿಲ್ಲ. ಪ್ಲೀಸ್ ಮಾವ, ಅರ್ಥ ಮಾಡ್ಕೊಳ್ಳಿ. ಅತ್ತೆ ಮಾವ, ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡಿ ನಮ್ಮನ್ನ. ಆಗೋದಾಗೋಗ್ಬಿಟ್ಟಿದೆ, ನಾವೆಲ್ಲರೂ ಒಟ್ಟಿಗೆ ಚೆನ್ನಾಗಿರೋಣ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಮ್ಮಿಬ್ಬರನ್ನು ಒಪ್ಕೊಳ್ಳಿ.
ಅಪ್ಪ ನಾವಿಬ್ರು ಚೆನ್ನಾಗೇ ದುಡಿತೀವಪ್ಪ. ನಿನ್ನ ಅಮ್ಮನ್ನು ಬಿಟ್ಟು ನಾವಿಬ್ರು ಬೇರೆ ಕಡೆ ಎಲ್ಲೋ ಮನೆ ಮಾಡ್ಕೊಂಡು ಬದುಕಿ ಯಾವ ಸುಖಕ್ಕೋಸ್ಕರ ಬದುಕನ? ಅಪ್ಪ ಅಮ್ಮ ಎಲ್ಲೋ ನರಳುತ್ತಾ ಇದ್ದಾರೆ, ಅಪ್ಪ ಅಮ್ಮ ಎಲ್ಲೋ ಚಿಂತೆಲಿದ್ದಾರೆ ಆ ಅಂತ ಮನಸ್ಸಿನಾಗ ಅಂದ್ಕೊಂಡು ನಾವಿಬ್ರು ನೆಮ್ಮದಿಗೆ ಇರಕ್ಕಾಗುತ್ತಾ ಅಪ್ಪ? ನಾ ನಮ್ಮಿಬ್ಬರನ್ನು ಬಿಟ್ಟು ನೀವು ನೆಮ್ಮದಿಗಿರಕ್ಕಾಗುತ್ತಾ? ಇರೋ ಬಗುನ ನೀವು ಕಳ್ಕೊಂಡು ನೀವು ಊರಲ್ಲಿ ನೆಮ್ಮದಿಗಿರಕ್ಕಾಗುತ್ತಾ? ಪ್ಲೀಸ್ ಅಪ್ಪ, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ವರ್ಷ ಅಷ್ಟೇ, ಆಮೇಲೆ ನಿಮ್ಮನ್ನು ಆ ದೊಡ್ಡ ಮನೆ ಮಾಡಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ. ಎಲ್ರು ಎಲ್ಲರೂ ಒಟ್ಟಿಗೆ ಅಲ್ಲೇ ಇರೋಣ. ಪ್ಲೀಸ್ ಅಪ್ಪ, ಇಲ್ಲ ಅನ್ಬೇಡಿ ಪ್ಲೀಸ್. ಹಠ ಬಿಟ್ಬಿಡಿ ಅಪ್ಪ, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ, ಅರ್ಥ ಮಾಡ್ಕೊಳ್ಳಿ ಅಪ್ಪ.
ಹೌದು ಮಾವ, ಇಲ್ಲಿ ನೀನು ಅತ್ತೆನೂ ನಮ್ಮನ್ನ ಒಪ್ಕೋತಿಲ್ಲ, ಅಲ್ಲಿ ನಮ್ಮ ಅಪ್ಪ ಅಮ್ಮ ನನ್ನ ಒಪ್ಕೋತಿಲ್ಲ. ಇಬ್ರು ಎರಡು ಮನೇಲೂ ನಮ್ಮನ್ನ ಒಪ್ಕೊಳ್ಳಿಲ್ಲ ಅಂತಂದ್ರೆ ನಾವ್ ಏನ್ ಮಾಡ್ಬೇಕು? ಅರ್ಥ ಮಾಡ್ಕೊಳ್ಳಿ. ಈಗ ನೀವೇ ಅತ್ತೆ ಮಾವ, ನೀನೇ ನನಗೆ ತಂದೆ ತಾಯಿ. ಪ್ಲೀಸ್ ಪ್ಲೀಸ್ ಮಾವ, ಅರ್ಥ ಮಾಡ್ಕೊಳ್ಳಿ, ಒಪ್ಕೊಳ್ಳಿ, ನಮ್ಮನ್ನ ಕ್ಷಮಿಸ್ಬಿಡಿ.
ಆಹಾ ರೇ ಐನವ್ರೆ, ಎಂಥ ಪುಣ್ಯ ಮಾಡಿದ್ದೀರಿ ನೀವು. ಹಾ, ಈ ಕಾಲದಾಗೆ ಅಪ್ಪ ಅಮ್ಮನ ನಮ್ಮ ಪ್ರೀತಿ ಒಪ್ಕೊಂಬ್ಲಿ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕಲ್ಸೋದು, ಕೋರ್ಟ್ ಕಲ್ಸೋದು ಮಾಡೋ ಜ ಈ ಕಾಲದಾಗೆ ನಿನ್ನ ಮಗನು ಸೊಸೆ ಎಂಥ ಒಳ್ಳೆಯವ್ರು ನೋಡ್ರಿ, ಅರ್ಥ ಮಾಡ್ಕೊಳ್ರಿ. ನೀವು ಒಂದ್ಸಲಿ ನೀವು ಒಬ್ರೇ, ಈಗ ನಿನ್ನ ಹೆಂಡ್ತಿನೂ ಒಪ್ಕೊಂಡಿದ್ದಾಯ್ತು, ನೀವೊಬ್ರು ಒಂದು ಏಟು ಒಪ್ಕೊಂಬಿಟ್ರೆ ನಿಮ್ಮದು ಸಂಸಾರ ಆನಂದ ಸಾಗರ ಆಗ್ತೈತಿ. ಐನರೇ, ನಾನು ಕೇಳ್ಕೊಂತ ಇದ್ದೀನಿ, ಹಾ ಒಪ್ಕೊಳ್ರಿ, ಏನಾಗಲ್ಲ, ಒಳ್ಳೇದಾಕೈತೆ, ಒಪ್ಕೊಳ್ರಿ. ಕರೆಕ್ಟು ಐನರೇ, ಗೌಡ್ರು ಹೇಳ್ತಿರೋದು ನೂರಕ್ಕೂ ನೂರು ಸರಿ. ಹೇಳ್ತೀನಿ ಕೇಳ್ರಿ ಐನರೇ, ಯಾರೋ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನಿನ್ನ ಮಗ ನಿನ್ನ ಸೊಸೆನ ಇವತ್ತು ದೂರ ತಳ್ಳಿ ಜೀವನ್ ಪೂರ್ತಿ ನಳ್ಳದಕ್ಕಿನ್ನೂ ಏ ಇರ್ಲಿ ಬಿಡು ಅಂತ ಕ್ಷಮಿಸ್ಬಿಟ್ಟು ಒಪ್ಕೊಂಬಿಡ್ರಿ, ಒಪ್ಕೊಂಬಿಡ್ರಿ. ಜೀವನ್ ಪೂರ್ತಿ ಖುಷಿಯಾಗಿ ಸಂತೋಷವಾಗಿ ನೆಮ್ಮದಿಯಾಗಿರ್ತೀರ, ಒಪ್ಕೊಂಬಿಡ್ರಿ ಅಂತ.
ಪಂಚಾಯತ್ಗೊಂದು ಬೆಲೆ ಇರ್ತೈತೆ. ಆ ಅರ್ಥ ಮಾಡ್ಕೊಳ್ರಿ, ಒಪ್ಕೊಳ್ರಿ. ಐನರೇ, ಎಲ್ಲ ನಿಮ್ಮ ಕೈಯಾಗ ಐತಿ. ಆ ಮಗ ಸೊಸೆ ದೂರ ಮಾಡ್ಕೊಂಡು ಜೀವನವಿಡೀ ಸಾಯತಕ ನರಳುತ್ತೀರೋ? ಏ ಇರ್ಲಿ ಬಿಡು, ಮಾಡಿರೋದು ನನ್ನ ಮಗಲ್ವೇ ತಪ್ಪ, ಇದೊಂದು ತಪ್ಪು ನಾನು ಕ್ಷಮಿಸ್ತೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಬ್ತಿರೋ, ನಿಮ್ಮ ಕೈಯಾಗ ಐತಿ. ನಾವು ಹೇಳೋದು ಹೇಳ್ಬಿಟ್ಟಿದ್ದೀವಿ, ನಮ್ದೇನಿಲ್ಲ, ಎಲ್ಲ ನಿಮ್ಮದೇ. ಹಾಂ ಆಯಿತು ಆಯಿತು, ನಾನು ಒಪ್ಕೊಂತೀನಿ. ನಮ್ಮ ಮನೆ ಶಾಸ್ತ್ರ ಸಂಪ್ರದಾಯ ನನ್ನ ಮಗಿಗಿಂತ ಏನು ದೊಡ್ಡದಲ್ಲ, ನನ್ನ ಮಗುಗಿಂತ ಯಾವುದು ದೊಡ್ಡದಲ್ಲ ನನಗೆ. ಒಪ್ಕೊಂತೀನಿ. ಇಷ್ಟೆಲ್ಲ ನೀವು ಹೇಳಿದ ಮೇಲೆ ನಾನು ಅವನ್ನೆಲ್ಲ ಒಂದು ಕಡೆ ಬದಿಗೆ ಇಟ್ಬಿಟ್ಟು ಒಪ್ಕೊಂತೀನಿ. ನನ್ನ ಮಗ ಯಾರನ್ನಾದರೂ ಮದುವೆ ಆಗಲಿ, ಅವರಿಬ್ಬರು ಸಂತೋಷವಾಗಿರಬೇಕು. ನಾನು ಹುಡುಕಿದ್ರು ಒಂದು ಎಣ್ಣೆ ಹುಡುಕ್ತಿದ್ದೆ ತಾನೇ, ನಾವು ಅವನು ಹುಡುಕೊಂಡು ಮದುವೆ ಆಗ್ಯವನೇ. ಒಳ್ಳೇದಾಗಲಿ ಒಳ್ಳೇದಾಗಲಿ. ಹ್ಞೂ ಆಯಿತು. ಇವರಿಬ್ಬರೂ ನಾನು ಒಳಗೆ ಬಿಟ್ಕೊಂತೀನಿ ನಮ್ಮ ಮನೆ ಒಳಗೆ. ಗೌಡ್ರೆ, ಸೀನಪ್ಪ, ಇವತ್ತು ನನ್ನ ಕಣ್ಣು ತೆರೆಸ್ಬಿಟ್ರಿ ನೀವು. ಇವತ್ತು ನೀವು ನಮ್ಮ ಕಣ್ಣು ತೆರೆಸ್ಬಿಟ್ರಿ. ಹಾಂ, ಆದರೆ ಇವನು ನನಗೊಂದು ಮಾತು ಹೇಳಿ ನನ್ನ ನನ್ನನ್ನು ನಮ್ಮಳ್ಳು ಇವಳು ಕರ್ಕೊಂಡೋಗಿ ಮದುವೆ ಆಗಿಬಿಟ್ಟಿದ್ದಿದ್ರೆ ಇನ್ನೂ ಏನೋ ಚೆನ್ನಾಗಿರೋದು. ಇರಲಿ, ಯಾವುದೋ ಕೆಟ್ಟಗಳಿಗೆ ನಡೆದೋಗ್ಬಿಟ್ಟೈತಿ. ಪ್ರೀತಿಸೋದು ತಪ್ಪಲ್ಲ ಅಂತ ಗೌಡ್ರು ಇಷ್ಟೊಂದು ಹೇಳ್ತಾ ಇದ್ದಾರೆ, ಸೀನಪ್ಪ ಇಷ್ಟೊಂದು ಹೇಳ್ತಿದ್ದೀರಲ್ಲ ನೀವು. ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ನನ್ನ ಮಗನ ನಾನು ಮಳೆಗೆ ಸೇರಿಸ್ತಾ ಇದ್ದೀನಿ. ಆಯಿತು ಮಗನೇ, ಆಯಿತು ಕಣೆ, ಒಳ್ಳೇದಾಗಲಿ.
ಇದು ಇದು ಬೇಕಿರ್ಲಿದು. ಅಬ್ಬಾ ಅಬ್ಬಾ ಐನಾರೇ, ನೀವು ಪುಣ್ಯ ಮಾಡಿಬಿಟ್ರಿ ಬಿಡ್ರಿ ಐನಾರೇ ಇವತ್ತು. ಯಾಕಂದ್ರೆ ಇಬ್ಬರು ಪ್ರೇಮಿಗಳನ್ನ ಒಂದು ಮಾಡಿದ್ದೀರಾ, ಹಂಗೇನ ನಿಮ್ಮ ಮಗ ಸೊಸೆ ಒಪ್ಕೊಂಡಿದ್ದೀರಾ. ಆ ಅಬ್ಬಾ, ನನಗಂತೂ ಒಂದು ಮೂರು ಬಾಟ್ಲು ಎಣ್ಣೆ ಕುಡಿದಷ್ಟು ಸಂತೋಷ ಆಗ್ತೈತೆ. ಕಿಕ್ಕಿನ ಮೇಲೆ ಕಿಕ್ ಬರ್ತೈತೆ. ಏ ವಿನಾಯಕ, ನಿಮ್ಮ ಅಪ್ಪ ಅಮ್ಮ ಇನ್ನು ಕರ್ಕೊಂಡೋಗಿ ಚಂದಾಗಿ ನೋಡ್ಕೋಬೇಕು. ಏನಾನ ಅದು ಇದು ಗಾಳಿ ಗಂಟ್ಲು ಮಾಡಿದೆ ಐನರೇ ನನ್ ತಕೊಂಬಂದು ಹೇಳ್ರಿ, ಅವನ್ ಗ್ರಾಚಾರ್ಯ ಬಿಡಿಸ್ಬಿಡ್ತೀನಿ. ಏ ವಿನಾಯಕ, ಹಂಗೆ ಕಣಪ್ಪ, ಇವತ್ತು ನನ್ನ ಖರ್ಚು ವೆಚ್ಚ ಎಲ್ಲ ನೀನು ನೋಡ್ಕೋಬೇಕು. ಗೌಡ್ರಿಗೆ ಚಂಪಕಲಿ ತಂದ್ಕೊಂಡು ಕೊಡ್ಬೇಕು. ಅವ್ರಿಗೆ ಶುಗರ್ ಐತೆ, ಆದ್ರೂ ಚಂಪಕಲಿ ತಿಂತಾರೆ ಇವತ್ತು. ಹಾಂ, ಹೋಗ್ರಿ ಮಂತಕ್ಕೆ ಹೋಗ್ಬಿಟ್ಟು ಒಳ್ಳೆ ಹಬ್ಬದಡಿಗೆ ಮಾಡ್ಕೊಂಡು ಉಂಡ್ಬಿಟ್ರು ದೇವಸ್ಥಾನಕ್ಕೆ ಹೋಗಿ ಮಾಡಿ ತಪ್ಪೆಲ್ಲ ಕ್ಷಮಿಸು ಅಂತ ಕೇಳಿ ನಿಮ್ಮ ಅಪ್ಪ ಅಮ್ಮ ಈ ಕಾಲಿಗೆ ಬಿದ್ದು ಆಶೀರ್ವಾದ ತಾಳ್ರಿ. ಹೋಗ್ರಿ, ಒಳ್ಳೇದಾಗಲಿ. All the best, happy married life. ಗೌಡ್ರೆ, ನಿಮ್ಮಿಬ್ಬರಿಗೂ ತುಂಬ ತುಂಬ ಧನ್ಯವಾದಗಳು. ನಾವು ಹೆಂಗೆ ಹೇಳ್ಬೇಕು ಅರ್ಥ ಆಗ್ತಿಲ್ಲ. ತುಂಬ ಧನ್ಯವಾದಗಳು. ನೀವೇನಾದರೂ ಇವತ್ತಿಲ್ಲ ಅಂದಿದ್ರೆ ನಮ್ಮ ಅಪ್ಪ ಅಮ್ಮನ್ನ ನಾನು ಕಳ್ಕೊಂಬಿಡ್ತಿದ್ದೆ. ಹಾಂ, ಇಲ್ಲಾಂದ್ರೆ ಇವಳನ್ನ ಕಳ್ಕೊತಿದ್ದೆ. ದಯವಿಟ್ಟು ನಮ್ಮಿಬ್ರು ಒಳ್ಳೇದು ಮಾಡಿದ್ರಲ್ಲ, ನಿಮಗೆ ತುಂಬ ತುಂಬ ಧನ್ಯವಾದಗಳು. Thank you so much ಸೀನಪ್ಪಣ್ಣ ಗೌಡ್ರೆ, thank you so much. ಆಯಿತು ಸೀನಪ್ಪಣ್ಣ, ನಿನಗೆ ಅದು ಏನು ಬೇಕೋ ನಾನು ಕೊಡಿಸ್ತೀನಿ. ಹಾಂ, ಗೌಡ್ರಿಗೂ ಸ್ವೀಟನ್ನು ತಂದು ಕೊಡ್ತೀನಿ. ನಮ್ಮ ಅಪ್ಪ ಅಮ್ಮನ್ನ ದೇವರು ದೇವ್ರ ಥರ ನೋಡ್ಕೊತೀನಿ ಗೌಡ್ರೆ. ಸೀನಪ್ಪಣ್ಣ, ತುಂಬ ತುಂಬ thank you so much.
ಆಯ್ತು ಕಣಪ್ಪ ವಿನಾಯಕ, ಇಷ್ಟೊತ್ತು ಸೀನಪ್ಪ ಹೇಳವನಲ್ಲ ಅದೇ ಥರನ ನಿಮ್ಮ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು ನೀವು. ಹಾಂ, ಏನಮ್ಮ ಕೇಳಿಸ್ತೆ ಅನುಪಮ್ಮ, ನೀನು ಅಷ್ಟೇನಾ? ಇವತ್ತೇನೋ ಪ್ರೀತಿ ಉಳಿಸ್ಕೊಂಡ್ವಿ, ನಮ್ಮನ್ನು ಒಪ್ಕೊಂಡ್ರು ಅಂತ ಹೇಳ್ಬಿಟ್ಟು ನಾಳೆ ದಿನ ಅತ್ತೆ ಮೇಲೆ ಜಗಳ ಮಾಡೋದು, ಮಾಮೂನ್ನ ಜಗಳ ಮಾಡೋದು, ಹಾಂ ಅವ್ರು ಹಂಗೆ ಇವ್ರು ಹಿಂಗೆ ಅವೆಲ್ಲ ಮಾಡಂಗಿಲ್ಲ. ಇವತ್ತು ಹೆಂಗೆ ನಗ್ನಗ್ತಾ ಖುಷಿ ಖುಷಿಯಾಗಿದ್ದೀರೋ, ಹಾಂ ಕೊನೆಗಾಲ ತಕ ಹಿಂಗೆ ಇರ್ಬೇಕು ನೀವು. ಅರ್ಥ ಆತಾ? ಟಿ ವಿಗೂ ಅಲ್ಲೂ ಇಲ್ಲೂ ನ್ಯೂಸ್ ಪೇಪರ್ನಾಗೆಲ್ಲ ನೋಡ್ತಾ ಇರ್ತೀವಿ ನಾವು. ಆ ಏನೋ ವಯಸ್ಸಿದ್ದಾಗ ಪ್ರೀತಿಸ್ಬಿಡೋದು, ಮದುವೆ ಆಗ್ಬಿಡೋದು, ಹಾಂ ಟ್ರಿಪ್ ಹೋಗೋದು, ಹಾಂ ಅವೆಲ್ಲ ಮಾಡೋದು ಮಾಡ್ತೀರಾ. ಆಮೇಲೆ ಒಂದು ಐದಾರು ತಿಂಗಳಾಗ್ತಲೇನ ಡಿವೋರ್ಸ್ ಅಂತ ಬಂದ್ಬಿಡ್ತೈತೆ ಪೇಪರ್ನಾಗು ಟಿ ವಿಗೂ. ಹಾಂ, ಪ್ರೀತಿಸಿ ಮದುವೆ ಆದರು ಆರೇ ತಿಂಗಳಿಗೆ ಡಿವೋರ್ಸು, ಬೇರೆ ಬೇರೆ ಏನೇನೋ ಕೆಟ್ಟ ಸುದ್ದಿಗಳ್ನ ಕೇಳ್ತಾ ಇರ್ತೀವಿ. ನೀವು ಆ ಥರ ಆಗಬಾರ್ದು. ಯಾಕಂದರೆ ನಾನು ಖಾರವಾಗಿ ಮಾತಾಡ್ತಿರೋದು ಯಾಕೆ ಅಂತ ಅಂದರೆ, ಆ ನಾವು ಒಳ್ಳೇದು ಹೇಳ್ಬೇಕು ನಿಮಗೆ. ಆ ಅದರಿಂದಾಗಿನ ಇಬ್ರು ಭಯ ಭಕ್ತಿಯಿಂದನ ಸಮಾಜ ನಿಮ್ಮನ್ನು ನೋಡ್ತಾ ಐತೆ, ತಂದೆ ತಾಯಿಗಳು ನಮ್ಮನ್ನು ನೋಡ್ತಾ ಇದ್ದಾರೆ, ತಂದೆ ತಾಯಿಗಳು ನಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಭಯವಾಗೇ ಇರಬೇಕು. ಅರ್ಥ ಆತಾ? ನೋಡ್ರಿ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಇಬ್ರು ಒಬ್ರನ್ನೊಬ್ರು ಬಿಟ್ಕೊಂಡು ಕೊಡ್ತಾರೆ ಯಾವತ್ತೂ? ಯಾವತ್ತೂ ಬಿಟ್ಕೊಂಡು ಕೊಡಲ್ಲ. ನೀವು ಅಷ್ಟೇನ ಹಂಗೆ ಇರಬೇಕು. ಗಂಡ ಹೆಂಡ್ತಿಗೆ ಸಪೋರ್ಟಿವ್ ಆಗಿರ್ಬೇಕು, ಹೆಂಡ್ತಿ ಗಂಡಗೆ ಸಪೋರ್ಟಿವ್ ಆಗಿರ್ಬೇಕು. ಅವಾಗ ಯಾರು ಬಂದ್ರು ನಿಮ್ಮನ್ನ ಏನು ಮಾಡೋಕ್ಕಾಗಲ್ಲ. ಅರ್ಥ ಆತೇನಪ್ಪ ವಿನಾಯಕ? ಅರ್ಥ ಮಾಡ್ಕೋಬೇಕಣಮ್ಮ ಅನುಪಮ್ಮ.
ಆಯ್ತು ಗೌಡ್ರೆ.
ಆಯ್ತು ಗೌಡ್ರೆ, ನೀವ್ ಹೆಂಗ್ ಹೇಳ್ತೀರ ಹಂಗೆ ಬದುಕ್ತೀವಿ ನಾವು.
ಆಯಿತು, ಒಳ್ಳೇದಾಗಲಿ. ಆ ಭಗವಂತ ನಿಮ್ಮಿಬ್ಬರನ್ನೂ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಲಿ. ನಿಮ್ಮ ತಂದೆ ತಾಯಿನೂ ನೋಡ್ಕೊಳ್ಳೋಂಥ ಶಕ್ತಿ ನಿಮಗೆ ಕೊಡಲಿ. ಒಳ್ಳೇದಾಗಲಿ, ಹೋಗಿ ಬರ್ರಿ. ಏಯ್ ಬೋರಪ್ಪ, ಬಾರಜ್ಜ, ಅದೇ ಹಂಗ ನಿಲ್ಕೊಂಡಿಜ ಬೈಲಿ. ಅವಾಗೆಲ್ಲ ಕಿತ್ತಾಡ್ತಿದ್ರು, ಇವಾಗ ನೋಡ್ಬ ಎಷ್ಟು ಖುಷಿ ಆಗಿದ್ದಾರೆ.
ಆಹಾ ಆಹಾ ಐನಾರೇ, ನಿಮ್ ಮಕ ನೋಡಕ್ಕೆ ಎರಡು ಕಣ್ಣು ಸಾಲ್ದಾಗ್ಬಿಟ್ಟೈತ್ ನನಗಂತೂ. ಆ ಮಕ ನೋಡ್ರಿ ಹೆಂಗೆ ಹಂಗೆ ಹಂಗೆ ಅಳ್ಕಣೈತ್, ಗೋಡಂಬಿ ಗೋಡಂಬಿ ಅಳ್ಕಣಂಗೆ. ಹಾ, ಈಗ ಹಿಂಗೆ ಹಿಂಗಿರ್ಬೇಕು ಅಷ್ಟೇನ. ನೋಡ್ರಿ ಐನಾರೇ, ಯಾರ್ ಯಾತರ ಮಾಡ್ಕೊಂಬ್ಲಿ, ಯಾರ್ ಯಾತರ ಅಂದ್ಕೊಂಬ್ಲಿ, ನಾವು ನೆಮ್ಮದಿಯಾಗಿರ್ಬೇಕು ಅಷ್ಟೇನ. ಹಾ, ತಂದೆ ಮಕ್ಳಿಬ್ರು ನೀವು ಜೊತೆಗೆ ನಿಂತ್ಕೊಂಡ್ಬಿಟ್ರಿ ಅಂದ್ರೆ ಯಾವನೇನು ಮಾಡಕ್ಕಾಗಲ್ಲ. ಆಹಾ, ಎಂತ ಚಂದಾಕ್ ನಗ್ತೀರ ನೋಡ್ರಿ. ಈ ಕಡ್ಲೆ ಬೀಜ ಕಡ್ಲೆ ಬೀಜ ಇದ್ದಂಗ ಐತಿ ನಿಮ್ಮ ಮಕ. ಹಾ, ಒಳ್ಳೇದಾಗ್ಲಿ, ಹೋಗ್ ಬಂದ್ಬಿಡ್ರಿ. ಗೌಡ್ರು ಸೀನಪ್ಪನು ಹೇಳಿದ್ಮೇಲೆ ಅವ್ರು ಯಾರಿಗೂ ಅನ್ಯಾಯ ಮಾಡ್ದಾರಲ್ಲ ಇಲ್ಲಿ ಇಲ್ಲಿವರೆಗೂ. ಅವ್ರು ಮಾಡಿದ ನ್ಯಾಯ ಯಾವತ್ತೂ ತಪ್ಪಾಗಿಲ್ಲ. ಅದರಿಂದಾಗಿನ ಭಗವಂತ ಒಳ್ಳೇದ್ ಮಾಡ್ತಾನ, ಹೋಗ್ರಿ.
ಲೇ ಬೋರಪ್ಪ, ತಮಾಷೆ ಮಾಡ್ತಲ್ಲ. ಅಯ್ಯ ನಿನ್ನ ಕಡಲೆ ಬೀಜ ಇದ್ದಂಗೆ ಐತೆ ನನ್ನ ಮಕ.